ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಅನೇಕರು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಹಾಗೆ ಬಾಬಾನಲ್ಲಿ ಅತೀವ ವಿಶ್ವಾಸವನ್ನು ಇಟ್ಕೊಂಡು ಸಾಕ್ತಾ ಇದ್ದೀವಿ. ಹಾಗೆ ಬಾಬಾರವರನ್ನು ಪೂಜಿಸುವಾಗ ಅನೇಕ ರೀತಿಯ ಅನುಭೂತಿಗಳನ್ನು ನಾವೀಗಾಗಲೇ ಕಾಣ್ತಾ ಇದ್ದೀವಿ ಅಲ್ವಾ? ಹಾಗೆ ಸ್ನೇಹಿತರೆ, ಮದುವೆ ಆಗ್ತಾ ಇಲ್ಲ, ತುಂಬ ತಡ ಆಗ್ತಾ ಇದೆ, ಯಾವುದೋ ಒಂದು ಮನೆ ಕಟ್ಟೋ ಕೆಲಸ ತುಂಬ ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಅನೇಕ ವಿಘ್ನಗಳು ಬಾಧಿಸ್ತಾ ಇದ್ದಾವೆ. ಹಾಗೆ ಒಂದು ಮಗು ಬೇಕು ಅಂತ ಹಂಬಲಿಸ್ತಾ ಇದ್ದೀವಿ, ಅದು ಕೂಡ ತುಂಬ ದಿನಗಳಿಂದ ಪ್ರಯತ್ನ ಪಟ್ಟರು, ತುಂಬ ಆಸೆ ಇಟ್ಕೊಂಡಿದ್ರು ಕೂಡ ಆಗ್ತಾ ಇಲ್ಲ, ಅದಕ್ಕೂ ಒಂದು ಬೇಗನೆ ಶೀಘ್ರ ಫಲ ಬೇಕು ಅನ್ನೋರು. ಹಾಗೆ ಯಾವುದೇ ಕಾರ್ಯ ಆಗಿರಲಿ, ವಿದ್ಯಾಭ್ಯಾಸದೇ ಆಗಿರಲಿ, ಇಲ್ಲ ಮನೆಯ ಆರ್ಥಿಕ ಸಮಸ್ಯೆದೇ ಆಗಿರಲಿ, ಮನಸ್ಸಿನ ಕಿರಿಕಿರಿ, ಅಶಾಂತಿ, ಇಲ್ಲ ಮನೆಯಲ್ಲಿ ಯಾವುದೋ ರೀತಿಯಲ್ಲಿ ಜಗಳ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಭಿನ್ನಾಭಿಪ್ರಾಯಗಳು ಮೂಡ್ತಾ ಇದ್ದಾವೆ, ಇದರಿಂದ ಮನೆಯಲ್ಲಿ ತುಂಬ ಜಗಳ ಆಗ್ತಾ ಇದ್ದಾವೆ, ಇದರಿಂದ ಹೇಗಪ್ಪ ಹೊರಗೆ ಬರೋದು ಅಂತೇಳಿ ಅರ್ಥನೇ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅತ್ಯದ್ಭುತವಾದ ತಿರುವು ನಿಮ್ಮ ಜೀವನದಲ್ಲಿ ಸಿಗುತ್ತೆ ಸ್ನೇಹಿತರೆ. ಬಹಳ ಸರಳವಾಗಿದೆ ಈ ಪರಿಹಾರ. ಆದರೆ ಸ್ವಲ್ಪ ಪರಿಶ್ರಮ ಅಂತೂ ಪಡಲೇಬೇಕು. ಪರಿಶ್ರಮ ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ. ಅದನ್ನು ಮೊದಲೇ ಹೇಳಿಬಿಡ್ತೀನಿ ಕೇಳಿ. ಅಕ್ಕಿ ಇದೆ, ಬೇಳೆ ಇದೆ, ತರಕಾರಿ ಇದೆ, ಎಲ್ಲ ಥರದ ವಸ್ತುಗಳು ನಮ್ಮ ಮನೆಯಲ್ಲಿದ್ದಾವೆ. ಅವಕ್ಕವೇ ಆಹಾರವಾಗಿ ಬದಲಾಗಿ ಅವು ನಮಗೆ ತಿನ್ನೋಕ್ಕಾಗಲ್ಲ ಅಲ್ವಾ? ನಾವು ಶ್ರಮ ಪಡಬೇಕಾಗತ್ತೆ. ಬೇಳೆಯನ್ನು ಬೇಯಿಸಬೇಕು, ತರಕಾರಿಯನ್ನು ಹೆಚ್ಚಬೇಕು, ಅದಕ್ಕೆ ಬೇಕಾದ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ನಂತರ ನಾವು ಅದನ್ನು ಸಾಂಬಾರಾಗಿ ತಯಾರಿಸ್ತೀವಿ. ಹಾಗೆ ಅನ್ನವನ್ನು ಸಹ ಅಕ್ಕಿಯನ್ನು ತೊಳಿಬೇಕು, ಅಕ್ಕಿಯನ್ನು ಆರಿಸ್ಬೇಕು, ಅಕ್ಕಿಯನ್ನು ತೊಳಿಬೇಕು, ತೊಳೆದು ಒಲೆ ಮೇಲಿಟ್ಟು ಹದವಾಗಿ ಅದನ್ನು ನಮಗೆ ಬೇಕಾದ ರೀತಿಯಲ್ಲಿ ಬೇಯಿಸ್ಕೋಬೇಕು. ಆಗ ಅವೆರಡೂ ಸಿದ್ಧವಾಗಿ ನಮಗೆ ಹಾಗೆ ಊಟ ನಾವು ಮಾಡ್ಬೋದು ಅಲ್ವಾ? ಅದೇ ಥರ ನಾವು ಯಾವುದನ್ನಾದರೂ ಒಂದು ಬಯಸಲಿಕ್ಕೆ ಹಂಬಲಿಸ್ತಾ ಇದ್ದೀವಿ, ಯಾವುದೋ ಒಂದು ಇಚ್ಛೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ನಮ್ಮ ಮನಸ್ಸು ಹಾತೊರಿತಾ ಇದೆ ಅಂದರೆ ಪರಿಶ್ರಮ ಅಂತೂ ಬೇಕೇ ಬೇಕು ಸ್ನೇಹಿತರೆ. ಅದು ಯಾವ ರೀತಿ ಪರಿಶ್ರಮ ಅಂದರೆ ದೃಢವಾದ ನಂಬಿಕೆ, ವಿಶ್ವಾಸ ನಮಗೆ ಇರಲೇಬೇಕು. ಆ ದೃಢವಾದ ವಿಶ್ವಾಸ, ನಂಬಿಕೆಯ ಜೊತೆಗೆ ಒಂದು ಭಕ್ತಿಯ, ನಿಷ್ಕಲ್ಮಶವಾದ ಭಕ್ತಿಯನ್ನು ನಾವು ಕೊಟ್ಟರೆ ಆಮೇಲೆ ಅನೇಕ ರೀತಿಯ ಪರಿವರ್ತನೆಗಳನ್ನು ಸಹ ನಾವು ಮಾಡ್ಕೋಬೇಕಾಗತ್ತೆ. ಒಳ್ಳೆಯ ರೀತಿಯಲ್ಲಿ ಸಾಗೋದ್ರ ಮೂಲಕ, ಒಳ್ಳೆಯದನ್ನು ಆಲೋಚಿಸೋದ್ರ ಮೂಲಕ, ಒಳ್ಳೆಯದನ್ನೇ ಬಯಸೋದ್ರ ಮೂಲಕ ಕೂಡ ನಾವು ಅನೇಕ ಇಚ್ಛೆಗಳನ್ನ ಈಡೇರಿಸ್ಕೊಳ್ಬಹುದು ಸ್ನೇಹಿತರೆ. ನಾವು ತುಂಬ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ, ಇದರಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ ಅಂದವರಿಗೆ ಈ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ 9 ಆರತಿಗಳನ್ನು ಮಾಡಿ ಎಷ್ಟೋ ಜನ ಪರಿಹಾರವನ್ನು ಕಂಡುಕೊಂಡಿದ್ರಿ, ಅದರಿಂದ ತುಂಬ ಜನಕ್ಕೆ ಲಾಭವಾಗಿದೆ ಅಂತ ಹೇಳಿ ಎಷ್ಟೋ ಜನ ಹೇಳ್ತಾ ಇದ್ದೀರಿ ಅಲ್ವಾ? 9 ನಾಣ್ಯಗಳ ಮುಡುಪು ಕಟ್ಟೋದು ಸಹ ಬಹಳ ಒಂದು ಫಲ ಕೊಡುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಸಣ್ಣ ಪರಿಹಾರವು ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳನ್ನೇ ಕೊಡುತ್ತೆ. ಬಾಬಾರವರು ಸದಾ ನಿಮ್ಮ ಜೊತೆಗಿರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಮಾಡಿಕೊಡ್ರಿ. ಗುರುವಾರ, ಪ್ರತಿ ಗುರುವಾರನೂ ಮಾಡ್ಬೋದು. ಇದೇ ಗುರುವಾರ 3 ವಾರ, 5 ವಾರ, 9 ವಾರ, ಇಲ್ಲವೇ 11, ಇಲ್ಲವೇ 33, ಈ ಇಷ್ಟು ವಾರಗಳಲ್ಲಿ ನೀವು ಈ ಕೆಲಸವನ್ನು ಸಂಕಲ್ಪಪೂರ್ವಕವಾಗಿ ಬಾಬಾನಲ್ಲಿ ಸಂಕಲ್ಪ ಮಾಡಿಕೊಂಡೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದರೆ ಖಂಡಿತವಾಗಿ ಅಷ್ಟು ದಿನಗಳೊಳಗೆ ನಿಮ್ಮ ಯಾವುದೇ ಕೆಲಸ ಆಗಿರಲಿ, ಯಾವುದೇ ಇಚ್ಛೆ ಆಗಲಿ ಪರಿಪೂರ್ಣಗೊಳ್ಳುತ್ತೆ.
ಬಾಬಾ ಈಡೇರಿಸಿ ಕೊಟ್ಟೇ ಕೊಡ್ತಾರೆ. ಹಾಗೆ ಈಡೇರಿಸ್ಕೊಂಡವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಬಾಬಾನ ಮಂದಿರಕ್ಕೆ ಹೋಗಲೇಬೇಕಾಗತ್ತೆ. ಪ್ರತಿ ಗುರುವಾರ ಬಾಬಾನ ಎದುರಿಗೆ ನಿಂತೇ ಈ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅದೇನಪ್ಪ ಅಂದರೆ, ನೀವೊಂದು ಸಿಪ್ಪೆ ಇರೋ ತೆಂಗಿನಕಾಯಿನ ತಗೊಳ್ಬೇಕು, 5 ಚಮಚ ತುಪ್ಪವನ್ನು ತಗೊಳ್ಬೇಕು. ಇಷ್ಟನ್ನು ನೀವು ಬಾಬಾನ ಮಂದಿರಕ್ಕೆ ತೆಗೆದುಕೊಂಡು ಹೋಗಬೇಕು. ಸಿಪ್ಪೆ ಇರೋ ತೆಂಗಿನಕಾಯಿನೇ ತಗೊಳ್ಬೇಕು, ಹಾಗೆ ಪೂರ್ಣ ಫಲ ತಗೊಳ್ಬೇಕು, ಹಾಗೆ 5 ಚಮಚ ತುಪ್ಪ ಬೇಕು ಸ್ನೇಹಿತರೆ. ನೀವು ಮನೆಯಲ್ಲಿ ಬಾಬಾನ ಪೂಜೆಯನ್ನು ಗುರುವಾರ ಮಾಡ್ತೀರಲ್ಲ, ಮಾಡಾದ್ಮೇಲೆ ಅದನ್ನು ಬಾಬಾನ ಎದುರಿಗೆ ಇಡಬೇಕು, ಸಂಕಲ್ಪ ಮಾಡಬೇಕು. ಯಾವುದೋ ಒಂದು ವಿಚಾರದ್ದು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಂತರ ಅದನ್ನು ನೀವು ಬಾಬಾನ ಮಂದಿರಕ್ಕೆ ತಗೊಂಡು ಹೋಗಲೇಬೇಕು. ಬಾಬಾನ ಮಂದಿರಕ್ಕೆ ಒಯ್ಬೇಕು. ಒಯ್ದ ನಂತರ ಅಲ್ಲಿ ಬಾಬಾನ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಯಾವ ವಿಚಾರಕ್ಕೆ ಮದುವೆ ಆಗ್ತಾ ಇಲ್ಲ, ತಡ ಆಗ್ತಾ ಇದೆ, ಅದಕ್ಕೆ ಏನು ವಿಘ್ನಗಳಿದಾವೆ ಅವೆಲ್ಲವನ್ನ ಪರಿಹಾರ ಮಾಡು ಗುರುವೇ. ಗುರುಬಲ ಇದ್ರೇನೆ ನಾವು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಬಲ ನಮಗೆ ಬೇಕಾಗಿದೆ ಗುರುವೇ. ಹಾಗಾಗಿ ನಾನು ಸಂಕಲ್ಪ ಮಾಡ್ತಾ ಇದ್ದೀನಿ ಮದುವೆ ವಿಚಾರ, ಇಲ್ಲವೇ ನಂಗೆ ತುಂಬಾ ದಿನ ಆಗಿದೆ ಬಾಬಾ, ಆಗಿದೆ ಬಾಬಾ, ತುಂಬಾ ವರ್ಷಗಳಾಗಿದ್ದಾವೆ, ನನಗೆ ಮಕ್ಕಳಾಗ್ತಾ ಇಲ್ಲ, ಹಾಗಾಗಿ ನನಗೊಂದು ಮಗುವಿನ ಫಲವನ್ನು ಕೊಡು ಅಂತ ಹೇಳಿ ಆ ಪ್ರಾರ್ಥನೆ ಆದರೂ ಆಗಿರ್ಬೋದು. ಇಲ್ಲ ನಾನು ಯಾವುದೋ ಒಂದು ಸಂಕಷ್ಟಕ್ಕೆ, ಸಾಲದ ಸಮಸ್ಯೆಗೆ ಸಿಲುಕು ಹಾಕೋಬಿಟ್ಟಿದ್ದೀನಿ, ಅದರಿಂದ ಹೊರಗೆ ಬರೋಕ್ಕೊಂದು ದಾರಿಯನ್ನು, ಮಾರ್ಗವನ್ನು ತೋರಿಸು ಬಾಬಾ ಅಂತಲೂ ಪ್ರಾರ್ಥನೆ ಮಾಡ್ಕೋಬೋದು. ನಾನೊಂದು ಮನೆ ಕಟ್ತಾ ಇದ್ದೀನಿ, ಅದರಲ್ಲಿ ನನಗೆ ಯಾಕೋ ಏಳ್ಗತಿಯೇ ಕಾಣ್ತಾ ಇಲ್ಲ, ಮನೆ ಅರ್ಧ ಅರ್ಧಕ್ಕೆ ನಿಲ್ತಾ ಇದೆ, ಯಾವ ರೀತಿ ದೋಷ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆ ದೋಷವನ್ನು ನಿವಾರಣೆ ಮಾಡಿ ಮನೆ ಪರಿಪೂರ್ಣಗೊಳ್ಳುವಾಗೆ ಆಶೀರ್ವಾದ ಮಾಡು ಅಂತನೋರು ಪ್ರಾರ್ಥನೆ ಮಾಡ್ಕೋಬೋದು. ಇಲ್ಲವೇ ನನಗೆ ಒಂದು ಮನೆ ಇಲ್ಲ, ಒಂದು ನೆಲೆ ಇಲ್ಲ, ನಾನು ಒಂದು ಮನೆಯನ್ನು ಕಟ್ಟಲಿಕ್ಕೆ ನನಗೊಂದು ಸೈಟ್ ಜಾಗವನ್ನು ಖರೀದಿ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಡು ಅಂತಲೂ ಪ್ರಾರ್ಥನೆ ಮಾಡ್ಕೋಬೋದು. ಹಾಗೆ ನನಗೆ ವಿದ್ಯಾಭ್ಯಾಸದಲ್ಲಿ ತುಂಬ ಹಿನ್ನಡೆ ಆಗ್ತಾ ಇದೆ, ಹಾಗಾಗಿ ನನಗೆ ಸಕಾರಾತ್ಮಕವಾಗಿ ಯೋಚಿಸುವ ಶಕ್ತಿಯ ಜೊತೆಗೆ ವಿದ್ಯಾಬುದ್ಧಿಯನ್ನು ಕರುಣಿಸುವಂತಲೂ ಪ್ರಾರ್ಥನೆ ಮಾಡ್ಕೋಬೋದು. ನಿಮ್ಮ ಮನದ ಇಚ್ಛೆ ಯಾವುದೇ ಇರಲಿ ಸ್ನೇಹಿತರೆ, ಗದ್ದೆಯಲ್ಲಿ ಹೊಲದಲ್ಲಿ ಬೆಳೆ ಚೆನ್ನಾಗಾಗ್ತಾ ಇಲ್ಲ, ಎಷ್ಟು ದುಡಿದ್ರೂ ಕೈಗೆ ಹತ್ತುತ್ತಾ ಇಲ್ಲ, ಬೆಳೆನೂ ಚೆನ್ನಾಗಾಗ್ತಾ ಇಲ್ಲ ಅಂದವರು ಕೂಡ ಈ ಪರಿಹಾರವನ್ನು ಮಾಡ್ಕೋಬಹುದು. ಇನ್ನು ಅನೇಕ ರೀತಿಯ ಸಮಸ್ಯೆಗಳು ನಿಮ್ಗೆ ಇದ್ದೇ ಇರುತ್ತೆ. ಕೆಲವೊಂದು ಹೇಳ್ಕೋಬಹುದು, ಕೆಲವೊಂದು ಹೇಳ್ಕೊಳ್ಳದೆ ಇರೋ ಸಮಸ್ಯೆಗಳು ಕೂಡ ಇರ್ತವೆ. ಅವುಗಳನ್ನು ಕೂಡ ನೀವು ಬಾಬಾನ ಮುಂದೆ, ಬಾಬಾನ ಮಂದಿರಕ್ಕೆ ಹೋಗಿ ಸಂಕಲ್ಪ ಮಾಡಬೇಕಾಗುತ್ತೆ. ಬಾಬಾನ ಮಂದಿರ ನಮ್ಮ ಊರಲ್ಲಿ ಇಲ್ಲ ಅಂದರೆ ಖಂಡಿತವಾಗಿ ನೀವು ವಾರಕ್ಕೊಮ್ಮೆ ಎಲ್ಲಿದೆ ಬಾಬಾನ ಮಂದಿರ ಅಲ್ಲಿಗೆ ಹೋಗಲೇಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಬಾಬಾನ ಮಂದಿರದಲ್ಲೇ ಮಾಡೋ ಸಂಕಲ್ಪ ಆಗಿದೆ, ಪೂಜೆಯಾಗಿದೆ. ನೀವು ಆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಅದು ಒಂದು ವಾರದಲ್ಲಿ ಒಂದು ದಿನನಾದರೂ ಬಾಬಾ ಎಲ್ಲಿರುತ್ತಾರೋ, ಬಾಬಾನ ಮಂದಿರ ಎಲ್ಲಿರುತ್ತೋ ಅಲ್ಲಿಗೆ ನೀವು ಹೋಗಲೇಬೇಕಾಗತ್ತೆ ಸ್ನೇಹಿತರೆ. ಸ್ವಲ್ಪ ಶ್ರಮ ಪಡ್ರಿ, ಖಂಡಿತವಾಗಿ ಅದರ ಫಲ ಅದ್ಭುತವಾಗಿ ಸಿಗುತ್ತೆ ಸ್ನೇಹಿತರೆ. ಮತ್ತು ಸಿಪ್ಪೆ ಇರೋ ಕಾಯಿ ತುಪ್ಪವನ್ನು ತೆಗೆದುಕೊಂಡು ಹೋಗಿ ಬಾಬಾನ ದೇವಸ್ಥಾನದಲ್ಲಿ ನೀವು ಒಂದು ಹೂವು ಏನೋ ಕರ್ಪೂರನ ಒಯ್ದು ಬಾಬಾನಿಗೆ ಪೂಜೆ ಮಾಡಿಸ್ತೀರಾ. ನಂತರ ಬಾಬಾನ ಎದುರಿಗೆ ಸಂಕಲ್ಪ ಮಾಡಿಕೊಂಡು ಬಾಬಾನ ದೇವಸ್ಥಾನದಲ್ಲಿ ಪ್ರತಿಯೊಂದು ಬಾಬಾನ ಮಂದಿರದಲ್ಲಿ ಒಂದು ದುನಿ ಅಂತ ಉರ್ಸೇ ಉರಿಸ್ತಾರೆ ಸ್ನೇಹಿತರೆ. ಆ ದುನಿಯ ಎದುರಿಗೆ ನಿಂತು ನನ್ನ ಪ್ರಾರಬ್ಧ ಕರ್ಮಗಳನ್ನು, ನಾನು ಹಿಂದೆ ಮಾಡಿದ ಪ್ರಾರಬ್ಧ ಕರ್ಮಗಳಿಗೆ ಕ್ಷಮೆಯನ್ನು ಬೇಡ್ತಾ ಇದ್ದೀನಿ. ಹಾಗೆ ಈ ಜನ್ಮದಲ್ಲೂ ಕೂಡ ನಾನು ಇಷ್ಟು ದಿನ ನನ್ನ ಹಿಂದಿನ ಬದುಕಿನಲ್ಲಿ ತಿಳಿದೋ ತಿಳಿಯದೋ ಅನೇಕ ರೀತಿಯ ತಪ್ಪುಗಳನ್ನು ಮಾಡಿದ್ದೀನಿ, ಬೇರೆಯವರಿಗೆ ನನ್ನಿಂದ ನೋವಾಗಿದೆ, ಹಾಗೆ ನನ್ನಿಂದ ಏನಾದರೂ ಯಾರಿಗಾದರೂ ನೋವು ಆಗಿದ್ರೆ, ನನ್ನಿಂದ ಯಾರಿಗಾದರೂ ಸಮಸ್ಯೆ ಆಗಿದ್ರೆ
ಅಂತಹ ತಪ್ಪಿಗಾಗಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೀನಿ.
ಅವೆಲ್ಲವನ್ನ ನೀನು ಪರಿಹಾರ ಮಾಡ್ತೀಯಾ ಅಂತ ಹೇಳಿ ನೀನು 11 ವಚನಗಳಲ್ಲಿ ನುಡಿದಿದೀಯ ಬಾಬಾ. ಹಾಗಾಗಿ ನಿನ್ನನ್ನು ನಾನು ಪರಿಪೂರ್ಣವಾಗಿ ನಂಬಿ ಬಂದಿದ್ದೀನಿ. ನನ್ನ ಪ್ರಾರಬ್ಧ ಕರ್ಮಗಳನ್ನು ನೀವು ತೆಗೆದುಕೊಂಡು ನನ್ನ ನೀಚಾತಿ ನೀಚ ಪಾಪ ಕರ್ಮಗಳನ್ನು ಕ್ಷಮಿಸಿ ನನಗೆ ಬದುಕಲು ಒಂದು ಅವಕಾಶವನ್ನು ಕೊಡ್ತೀರಾ, ಹಾಗೆ ನನಗೆ ಮದುವೆಯಾಗುವ ಒಂದು ಯೋಗವನ್ನು ಕೊಡ್ತೀರಾ, ಹಾಗೆ ತಾಯಿಯಾಗುವ ಭಾಗ್ಯವನ್ನು ಕೊಡ್ತೀರಾ ಅನ್ನೋ ನಂಬಿಕೆ ವಿಶ್ವಾಸ ಬಿಟ್ಟು ನಾನು ಬಂದಿದ್ದೀನಿ. ಖಂಡಿತವಾಗಿಯೂ ನಾನು ನಿಮ್ಮ 11 ಭರವಸೆಗಳನ್ನು ಪರಿಪೂರ್ಣವಾಗಿ ನಂಬಿದ್ದೀನಿ ಬಾಬಾ. ಹಾಗಾಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಖಂಡಿತವಾಗಿಯೂ ನನ್ನ ಮನದ ಇಚ್ಛೆಯನ್ನು ನೀವು ಈಡೇರಿಸ್ತೀರಾ ಅಂತ ಹೇಳಿ ನಾನು ಪರಿಪೂರ್ಣವಾಗಿ ನಂಬಿದ್ದೀನಿ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಅದು ಯಾವುದೇ ರೀತಿ ಪ್ರಾರ್ಥನೆ ಆಗಲಿ, ನೀವು ಬಾಬಾನ ಎದುರಿಗೆ ನಿಂತು ಸಂಕಲ್ಪ ಮಾಡಾದ್ಮೇಲೆ ದುನಿಯ ಮುಂದೆ ನಿಂತು ಸಂಕಲ್ಪ ಮಾಡಿ ಆ ದುನಿಗೆ ನೀವು ತಂದಿರುವ ಪೂರ್ಣವಾದ ಒಂದು ತೆಂಗಿನಕಾಯಿ ಫಲ ಇರುತ್ತಲ್ಲ ಅದನ್ನು ಹಾಕಬೇಕು. ಹಾಗೆ 5 ಚಮಚ ತುಪ್ಪವನ್ನು ಅದಕ್ಕೆ ಹಾಕಬೇಕು, ದುನಿಗೆ ಹಾಕಬೇಕು. ಅರ್ಪಿಸಿ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ದುನಿಯಲ್ಲಿ ಉರಿತಾ ಇರೋ ಒಂದು ಸ್ವಲ್ಪ ಊದಿಯನ್ನು ತೆಗೆದುಕೊಂಡು ನೀವು ಬರಬೇಕು, ಹಣೆಗೆ ಹಚ್ಕೋಬೇಕು. ಅದನ್ನು ದಿನನಿತ್ಯ ನೀವು ಕುಡಿಬೇಕು ನೀರಲ್ಲಿ ಬೆರೆಸಿ. ಹಾಗೆ ಅದನ್ನು ನೀವು ಆದಷ್ಟು ನೀವು ಎಲ್ಲಿಗೆ ಹೊರಗಡೆ ಹೋಗಬೇಕಾದ್ರೂ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಹಣೆಗೆ ಧರಿಸೋದನ್ನು ಮರಿಬಾರ್ದು, ಯಾವುದೇ ಕಾರಣಕ್ಕೂ ಮರಿಬಾರ್ದು ಸ್ನೇಹಿತರೆ. ಇಷ್ಟು ನೀವು ಕೆಲಸ ಮಾಡ್ತಾ ಬನ್ರಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆಗಳೇ ಆಗ್ತವೆ. ಕೆಲವರಿಗೆ ಹೇಗಾಗಿದೆ ಅಂದರೆ ಒಂದೇ ವಾರ ಈ ಪರಿಹಾರ ಮಾಡಿಕೊಂಡರಿಗೂ ಫಲ ಸಿಕ್ಕಿದೆ, ಕೆಲವರಿಗೆ 3 ವಾರ, ಕೆಲವರಿಗೆ 9 ವಾರದೊಳಗಾಗಿದೆ, ಕೆಲವರಿಗೆ 11 ವಾರದೊಳಗಾಗಿದೆ, ಕೆಲವರಿಗೆ 5 ವಾರ, ಇನ್ನೂ ಒಬ್ಬರಿಗೆ ಇನ್ನೂ ತುಂಬ ಕ್ಲಿಷ್ಟ ಸಮಸ್ಯೆ ಇದೆ ಅಂದವರಿಗೆ 33 ವಾರದವರೆಗೂ ತೆಗೆದುಕೊಂಡು ಹೋಗುತ್ತೆ. ಆದರೆ ಫಲ ಮಾತ್ರ ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ. ಒಮ್ಮೆ ನೀವು ಈ ಅದ್ಭುತ ಪರಿಹಾರ ಮಾಡ್ಕೊಂಡು ನೋಡ್ರಿ, ನಿಮಗೆ ಗೊತ್ತಾಗತ್ತೆ. ಬಾಬಾ ಹೇಳಿದಾರಲ್ವಾ, 11 ವಚನಗಳ ಮೂಲಕ ಹೇಳೇ ಹೇಳಿದಾರಲ್ವಾ, ನಿಮ್ಮ ಪ್ರಾರಬ್ಧ ಕರ್ಮಗಳು ಏನೇ ಇರಲಿ, ನೀಚಾತಿ ನೀಚ ಪಾಪಗಳು ಏನೇ ನೀವು ಮಾಡಿರಲಿ, ನನ್ನನ್ನು ನಂಬಿ ನನ್ನ ಪಾದಗಳಿಗೆ ನೀವು ಅದನ್ನು ಅರ್ಪಿಸಿದಿರಾ, ಪರಿಪೂರ್ಣವಾಗಿ ನನ್ನನ್ನು ನಂಬಿದ್ದೀರಾ, ಹಾಗಾದರೆ ಖಂಡಿತವಾಗಿ ನಿಮ್ಮ ಪ್ರಾರಬ್ಧ ಕರ್ಮಗಳು ಏನೇ ಇರಲಿ ಅವುಗಳನ್ನು ನಾನು ಸ್ವೀಕರಿಸ್ತೀನಿ, ಅವುಗಳನ್ನು ನಾನು ಭರಿಸ್ತೀನಿ, ನಿಮ್ಮ ಇಚ್ಛೆಗಳನ್ನು ನಾನು ಈಡೇರಿಸ್ಕೊಡ್ತೀನಿ ಅಂತಲೇ ಬಾಬಾ 11 ವಚನಗಳಲ್ಲಿ ನುಡಿದಿದ್ದಾರಲ್ವಾ. ಹಾಗಾಗಿ ನೀವು ಅದರ ಮೇಲೆ ವಿಶ್ವಾಸ ಇಟ್ಟು ಬಾಬಾ ಸಚೇತವಾಗಿದ್ದಾರೆ ಆ 11 ವಚನಗಳಲ್ಲಿ ಅಂತ ಹೇಳಿ ನೀವು ಪರಿಪೂರ್ಣವಾಗಿ ನಂಬಿಕೆ ಇಡಬೇಕು. ಬಾಬಾನ ಪಾದಗಳಲ್ಲಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅರ್ಪಣೆ ಮಾಡಿಕೊಂಡು ಗುರುವಿನ ಪಾದಗಳಲ್ಲಿ ಗುರುವೇ ರಕ್ಷಿಸು ರಕ್ಷಿಸು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ಈ ರೀತಿ ಮಾಡಿಕೊಂಡಾದ್ಮೇಲೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ಳೋದ್ರಲ್ಲಿ ಸಮಯ ತೆಗೆದುಕೊಳ್ಳೋದೇ ಇಲ್ಲ. ಖಂಡಿತವಾಗಿಯೂ ಅದು ಹಂತ ಹಂತವಾಗಿ 1 ವಾರ, 2 ವಾರ, 3 ವಾರ ಅನ್ನೋದ್ರೊಳಗೆ ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ತವೆ. ಕೆಲವೊಮ್ಮೆ ಪ್ರಾರಬ್ಧ ಕರ್ಮ ಅಷ್ಟರ ಮಟ್ಟಿಗೆ ಹೆಚ್ಚಾಗಿರುತ್ತೆ, ಅದನ್ನು ಕಳ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಆ ಸಮಯದಲ್ಲಿ ಬಾಬಾ ಖಂಡಿತವಾಗಿಯೂ ನಮ್ಮ ಜೊತೆಗಿದ್ದು ಆ ಪ್ರಾರಬ್ಧ ಕರ್ಮಗಳನ್ನು ಕಳೀತಾ ಇರ್ತಾರೆ. ಯಾಕಂದ್ರೆ ನಾವು ಅವರನ್ನು ನಂಬಿದೀವಿ, ನಾವು ಪರಿಪೂರ್ಣವಾಗಿ ಅವರಲ್ಲಿ ನಂಬಿದೀವಿ ಅಂದರೆ ಅಪನಂಬಿಕೆಯನ್ನು ನಾವು ಪಡಬಾರ್ದು. ಖಂಡಿತವಾಗಿಯೂ ಬಾಬಾ ದುನಿಯಲ್ಲಿ ನನ್ನ ಪಾಪ ಪ್ರಾರಬ್ಧ ಕರ್ಮಗಳನ್ನು ಸುಡ್ತಾ ಇದ್ದಾರೆ, ಖಂಡಿತವಾಗಿಯೂ ನನಗೆ ಒಳ್ಳೇದಾಗೇ ಆಗತ್ತೆ ಅನ್ನುವ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೀವು ಪ್ರತಿ ವಾರ ಈ ರೀತಿ ಕೆಲಸ ಮಾಡಬೇಕು, ದೃಢವಾದ ನಂಬಿಕೆ ಇಡಬೇಕು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಫಲಗಳೇ ಸಿಗ್ತವೆ ಸ್ನೇಹಿತರೆ.
ಸ್ನೇಹಿತರೆ, ನೀವು ಈ ತೆಂಗಿನಕಾಯಿ ಮತ್ತು ಈ ತುಪ್ಪವನ್ನು ಬಾಬಾನಿಗೆ ಅರ್ಪಿಸುವಾಗ ಈ ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ತುಂಬ ಸುಲಭ ಇದೆ. ಒಂದು ಐದಾರು ಸರಿ ಹೇಳ್ತಿದ್ದ ಹಾಗೆ ನಿಮಗೆ ಅದು ಮನದಟ್ಟಾಗತ್ತೆ, ಹಾಗೆ ಅದು ಬಾಯ್ಪಾಠ ಆಗತ್ತೆ. ತಕ್ಷಣ ನಿಮಗೆ ಆವಾಗ ಅದು ಅರ್ಥವೂ ಆಗತ್ತೆ. ಆಗ ನೀವು ಪ್ರತಿ ಬಾರಿಯೂ ಬಾಬಾನ ಮಂದಿರಕ್ಕೆ ಹೋಗಿ ಈ ಬಾಬಾನ ದುನಿಯ ಮುಂದೆ ನಿಂತು ಸಂಕಲ್ಪ ಮಾಡಿ ಕಾಯಿ ಮತ್ತು ತುಪ್ಪವನ್ನು ಅರ್ಪಿಸುವಾಗ ಈ ಒಂದು ಮಂತ್ರವನ್ನ ಜಪಿಸುವುದು ಬಹಳ ಮುಖ್ಯ. ಮಂತ್ರ ಈ ರೀತಿಯಾಗಿದೆ: ಪರಮಂ ಪವಿತ್ರಂ ಬಾಬಾ ವಿಭೂತಿಂ, ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ, ಪರಮಾರ್ಥ ಇಷ್ಟಾರ್ಥ ಮೋಕ್ಷ ಪ್ರದಾನಂ ಬಾಬಾ ವಿಭೂತಿಂ ಇದಮಾಶ್ರಯಾಮಿ ಅನ್ನುವ ಈ 4 ಸಾಲುಗಳ ಈ ವಿಭೂತಿ ಮಂತ್ರವನ್ನ ನೀವು ಹೇಳಬೇಕು. ಈ ಉದಿ ಮಂತ್ರವನ್ನ ಹೇಳುತ್ತಾ ನೀವು ಕಾಯನ್ನ ಹಾಗೂ ತುಪ್ಪವನ್ನ ದುನಿಗೆ ಹಾಕುವ ಅಭ್ಯಾಸವನ್ನ ಮಾಡ್ಕೊಳ್ತಾ ಬರ್ರಿ. ಪರಿಪೂರ್ಣವಾಗಿ ಬಾಬಾನಿಗೆ ನೀವು ಶರಣಾಗ್ಬೇಕು. ಬಾಬಾ, ನಾನು ನಿಮ್ಮನ್ನ ಸಂಪೂರ್ಣವಾಗಿ ನಂಬಿದ್ದೀನಿ, ಖಂಡಿತವಾಗಿಯೂ ನೀವು ನನ್ನ ಇಚ್ಛೆಯನ್ನು ಈಡೇರಿಸ್ತೀರಾ ಅನ್ನುವ ನಂಬಿಕೆಯಿಂದ ಬಂದಿದ್ದೀನಿ. ನಿಮ್ಮ 11 ವಚನಗಳನ್ನ ನಾನು ಪರಿಪೂರ್ಣವಾಗಿ ನಂಬಿದ್ದೀನಿ. ಆ 11 ವಚನಗಳಲ್ಲಿ ನೀವು ಕೊಟ್ಟಿರುವ ಭರವಸೆಯಿಂದ ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೇನೆ. ನಾನು ನಿಮ್ಮ 11 ವಚನಗಳ ಭರವಸೆಯಲ್ಲಿ ನಂಬಿಕೆ ಇಟ್ಟಿದ್ದೀನಿ. ಹಾಗಾಗಿ ಆ ಭರವಸೆಗಳಲ್ಲಿ ನೀವು ಸಚೇತರಾಗಿದ್ದೀರಾ ಅನ್ನೋ ನಂಬಿಕೆ ವಿಶ್ವಾಸದಿಂದ ನಾನು ದೃಢವಾದ ನಂಬಿಕೆಯಿಂದ ನಿಮ್ಮ ಪಾದಗಳಲ್ಲಿ ನನ್ನನ್ನೇ ನಾನು ಅರ್ಪಣೆ ಮಾಡಿಕೊಂಡು ಈ ಸಂಕಲ್ಪವನ್ನ ಮಾಡಿ ನಿಮ್ಮ ದುನಿಗೆ ಈ ಕಾಯಿ, ಈ ತುಪ್ಪವನ್ನ ಈ ಮಂತ್ರದೊಂದಿಗೆ ಅರ್ಪಿಸ್ತಾ ಇದ್ದೀನಿ. ಖಂಡಿತವಾಗಿ ನನ್ನ ನಿಷ್ಕಲ್ಮಶವಾದ ಭಕ್ತಿಯನ್ನ ನಾನು ನಿಮಗೆ ಸಮರ್ಪಣೆ ಮಾಡಿದ್ದೀನಿ. ನಾನು ದೃಢವಾಗಿ ನಂಬಿದ್ದೀನಿ, ಖಂಡಿತವಾಗಿ ನೀವು ನನ್ನ ಇಚ್ಛೆಗಳನ್ನ, ಆಸೆಗಳನ್ನ ಈಡೇರಿಸ್ತೀರಾ. ನಿಮ್ಮ ದಯೆ, ನಿಮ್ಮ ಕೃಪೆ, ನಿಮ್ಮ ಅನುಗ್ರಹ, ಆಶೀರ್ವಾದ, ನಿಮ್ಮ ಪ್ರೇಮ ನನ್ನ ಮೇಲೆ ಸದಾ ಇರುತ್ತೆ ಅನ್ನೋ ನಂಬಿಕೆ ವಿಶ್ವಾಸದಿಂದ ನಿಮ್ಮ ಬಳಿಗೆ ಬಂದಿದ್ದೀನಿ. ಖಂಡಿತವಾಗಿಯೂ ನೀವು ನನ್ನನ್ನು ನಿರಾಸೆ ಮಾಡೋದಿಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀರಿ ಅಂತೇಳಿ ಶುದ್ಧವಾದ ನಿಮ್ಮ ಮನಸ್ಸಿನ ಸಂಕಲ್ಪದೊಂದಿಗೆ ಬಾಬಾನ ಜೊತೆ ಈ ರೀತಿ ಒಂದು ಮಾತನಾಡಿ ಈ ಸಂಭಾಷಣೆ ನಡೆಸಿ ನೀವು ದುನಿಗೆ ಈ ಕಾಯನ್ನ ಅರ್ಪಿಸ್ಬೇಕು ಸ್ನೇಹಿತರೆ. ಮತ್ತೊಮ್ಮೆ ಬಾಬಾನ ಮುಂದೆ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಂಡು ಬರ್ಬೇಕು. ಹಾಗೆ ನೀವು ಕೂಡ ಅದೇ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತಂದ್ಕೊಳ್ಬೇಕಾಗತ್ತೆ. ನಿಮ್ಮ ಮನಸ್ಸು ಸಕಾರಾತ್ಮಕವಾಗಿ ಆಲೋಚಿಸಬೇಕು ಪ್ರತಿ ಕ್ಷಣ, ಪ್ರತಿದಿನ. ಮನಸ್ಸಿನ ಇಚ್ಛೆ ಎಷ್ಟೇ ದೊಡ್ಡದಾಗಿರ್ಲಿ, ಬಾಬಾ ಹೇಳಿದಾರಲ್ವಾ, ನಿಮ್ಮ ಮನಸ್ಸಿನ ಇಚ್ಛೆ ಎಷ್ಟೇ ದೊಡ್ಡದಾಗಿರ್ಲಿ, ನಿಮ್ಮ ಪಾಪ ಕೂಡ ಎಷ್ಟೇ, ಪ್ರಾರಬ್ಧ ಕರ್ಮಗಳು ಕೂಡ ಎಷ್ಟೇ ದೊಡ್ಡದಾಗಿರ್ಲಿ, ಅವುಗಳನ್ನ ನಾನ್ ಭರಿಸ್ತೀನಿ, ನಿಮ್ಮ ಇಚ್ಛೆಗಳನ್ನ ಈಡೇರಿಸ್ತೀನಿ ಅಂತ ಹೇಳಿ ಬಾಬಾ 11 ವಚನಗಳ ಮೂಲಕ ಹೇಳಿದಾರಲ್ಲ, ಇಂದಿಗೂ ಸಚೇತರಾಗಿದ್ದಾರೆ. ಹಾಗಾಗಿ ಜನರು ಕೂಡ ಅಷ್ಟೇ ಪರಿಪೂರ್ಣವಾಗಿ ಅವರಲ್ಲಿ ವಿಶ್ವಾಸವಿಟ್ಟು, ಅವರ 11 ವಚನಗಳಲ್ಲಿ ವಿಶ್ವಾಸವಿಟ್ಟು ಅವರ ಕಡೆ ಹೋಗಿದ್ದಾರೆ. ಖಂಡಿತವಾಗಿ ಪರಿಪೂರ್ಣವಾಗಿ ಅವರ ಇಚ್ಛೆಗಳನ್ನ ಈಡೇರಿಸಿಕೊಂಡಿದ್ದಾರೆ. ಇನ್ನೂ ಅವರ ಜೀವನವನ್ನ ಬಾಬಾರವರ ಪಾದಗಳ ಮೇಲೆ ಅರ್ಪಣೆ ಮಾಡಿ ಅವರಲ್ಲೇ ತಮ್ಮನ್ನ ಸಮರ್ಪಿಸಿಕೊಂಡು ತಮ್ಮ ಜೀವನದ ಉದ್ಧಾರವನ್ನ, ಏಳ್ಗತೆಯನ್ನ ಕಾಣ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ದೀರಿ ಅಂದ್ರೆ ಖಂಡಿತವಾಗಿ ಈ ಪರಿಹಾರ ಮಾಡ್ಕೊಡ್ರಿ. ಈ ಸಂಕಲ್ಪವನ್ನ ಮಾಡಿ ಈ ಸಣ್ಣ ಪರಿಹಾರವನ್ನ ಮಾಡ್ಕೊಟ್ರೆ ಅದ್ಭುತವಾದ ಅತ್ಯದ್ಭುತವಾದ ಫಲಗಳನ್ನೇ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ.
ನಮ್ಮ ಊರಲ್ಲಿ ಬಾಬಾನ ಮಂದಿರ ಇಲ್ಲ, ನಮಗೆ ಹೋಗೋದು ಕಷ್ಟ ಆಗತ್ತೆ ಅಂತ ಹೇಳಿ ಹೇಳೋ ಹಾಗಿಲ್ಲ. ಸ್ನೇಹಿತರೆ, ಬಾಬಾರವರ ಮಂದಿರ ನಿಮ್ಮ ಊರ ಸುತ್ತಮುತ್ತ ಎಲ್ಲಾದ್ರೂ ಇರ್ಲಿ, ವಾರಕ್ಕೊಮ್ಮೆ ನೀವು ಬಾಬಾರವರ ಮಂದಿರಕ್ಕೆ ಭೇಟಿ ಕೊಡ್ಲೇಬೇಕು. ಈ ಸಂಕಲ್ಪವನ್ನ ಮಾಡ್ಲೇಬೇಕು. ಈ ಪರಿಶ್ರಮವನ್ನಂತೂ ನೀವು ಪಡ್ಲೇಬೇಕು. ಪರಿಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ಪರಿಶ್ರಮವಿಲ್ಲದೆ ಯಾವ ಕೆಲಸನೂ ಆಗಲ್ಲ. ಹಾಗಾಗಿ ಸಣ್ಣ ನಮ್ಮ ಮನದ ಇಚ್ಛೆಗಳು ಎಷ್ಟೋ ವರ್ಷಗಳಿಂದ ಈಡೇರ್ತಾ ಇಲ್ಲ ಅನ್ನೋರು ಈ ಒಂದು ಸಣ್ಣ ಪರಿಹಾರವನ್ನ ಮಾಡ್ಕೊಂಡು ಈ ಬಾಬಾರವರ ಮಂದಿರಕ್ಕೆ ಹೋಗುವ ಒಂದು ಸಣ್ಣ ಪರಿಶ್ರಮವನ್ನ ಪಟ್ರೆ ಖಂಡಿತವಾಗಿ ಅವರು ಕೂಡ ಅಷ್ಟೇ ವಿಶ್ವಾಸದಿಂದ ನಿಮ್ಮೆಡೆಗೆ ಬಾಬಾರವರು ಕೂಡ ಸಾವಿರಾರು ಹೆಜ್ಜೆಗಳನ್ನು ಇಟ್ಟು ಓಡೋಡಿ ಬರ್ತಾರೆ. ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ದೂರ ಮಾಡ್ತಾರೆ, ಹಾಗೆ ನಿಮ್ಮ ಮನದ ಇಚ್ಛೆಗಳನ್ನ ಈಡೇರಿಸ್ತಾರೆ. ಗುರುವಿನ ಬಲ ಒಂದಿದ್ರೆ ಯಾವುದಾದ್ರೂ ಜೀವನದಲ್ಲಿ ಸಾಧನೆಯನ್ನ ಮಾಡ್ಬೋದು, ಯಾವುದಾದ್ರೂ ದುಃಖವನ್ನ ದೂರ ಮಾಡ್ಕೊಳ್ಬೋದು. ಎಷ್ಟೇ ಪಾಪಗಳನ್ನಾದ್ರೂ ಕಳ್ಕೊಳ್ಳೋಕೆ ಒಂದೇ ಒಂದು ದಾರಿ ಅಂದ್ರೆ ಅದು ಗುರುವಿನ ಪಾದ ಸೇವೆ, ಗುರುವಿನ ಪಾದಗಳಿಗೆ ಶರಣಾಗುವುದು. ಸ್ನೇಹಿತರೆ, ಬನ್ನಿ ಈಗೆಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.